ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಜೀವಿಗಳಲ್ಲಿ ಉಸಿರಾಟ ಎಂಬ ಪಾಠದಲ್ಲಿನ ಚಟುವಟಿಕೆ 6.5 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಶ್ವಾಸಕೋಶದ ಮಾದರಿಯನ್ನು ತಯಾರಿಸುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಅಗಲವಾದ ಪ್ಲಾಸ್ಟಿಕ್ ಬಾಟಲಿ, ವೈ ಆಕಾರದ ಗಾಜಿನ ಅಥವಾ ಪ್ಲಾಸ್ಟಿಕ್ ಕೊಳವೆ, ದೊಡ್ಡ ಗಾತ್ರದ ಬಲೂನು, ರಬ್ಬರ್ ಬ್ಯಾಂಡ್, ಚಿಕ್ಕ ಗಾತ್ರದ 2 ಬಲೂನುಗಳು, ಪ್ಲಾಸ್ಟಿಕ್ ಕೊಳವೆ. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ಬೇಕಾಗುತ್ತದೆ. ಮೊದಲು ನಾವು ಪ್ಲಾಸ್ಟಿಕ್ ಬಾಟಲಿಯನ್ನ ತೆಗೆದುಕೊಂಡು ಅದರ ಬಿರುಡೆಗೆ ಒಂದು ರಂಧ್ರವನ್ನ ಮಾಡಿ ಅದರ ಮೂಲಕ ವೈ ಆಕಾರದ ಪ್ಲಾಸ್ಟಿಕ್ ಅಥವಾ ಗಾಜಿನ ಕೊಳವೆಯನ್ನ ಸೇರಿಸುವಂತೆ ನಾವು ಅದನ್ನ ಸರಿಪಡಿಸಬೇಕು. ತದನಂತರ ಈ ವೈ ಆಕಾರದ ಕೊಳವೆಯ ತುದಿ ಭಾಗದಲ್ಲಿ ನಾವು ಚಿಕ್ಕ ಗಾತ್ರದ 2 ಬಲೂನುಗಳನ್ನ ರಬ್ಬರ್ ಬ್ಯಾಂಡ್ನ ಸಹಾಯದಿಂದ ಈ ರೀತಿಯಾಗಿ ಕಟ್ಟಬೇಕು. ತದನಂತರ ಈ ಪ್ಲಾಸ್ಟಿಕ್ ಬಾಟಲಿಯ ತಳಭಾಗವನ್ನು ನಾವು ಕತ್ತರಿಸಿ ಆ ಭಾಗಕ್ಕೆ ರಬ್ಬರ್ ಹಾಳೆ ಅಥವಾ ದೊಡ್ಡ ಗಾತ್ರದ ಬಲೂನನ್ನ ನಾವಿಲ್ಲಿ ಈ ರೀತಿಯಾಗಿ ಅದನ್ನ ಅಳವಡಿಸಬೇಕು. ಈಗ ನಾವು ಚಟುವಟಿಕೆಯನ್ನ ಮಾಡುವುದನ್ನು ನೋಡೋಣ. ಇಲ್ಲಿ ನೀವು ಗಮನಿಸಬಹುದು, ಇದು ಪ್ಲಾಸ್ಟಿಕ್ ಕೊಳವೆ. ಅದನ್ನ ವೈ ಆಕಾರದ ಪ್ಲಾಸ್ಟಿಕ್ ಕೊಳವೆಯ ತುದಿ ಭಾಗದಲ್ಲಿ ಅದನ್ನ ನಾವು ಫಿಕ್ಸ್ ಮಾಡಿದ್ದೀವಿ. ತದನಂತರ ವೈ ಆಕಾರದ ಪ್ಲಾಸ್ಟಿಕ್ ಕೊಳವೆಯ ತುದಿ ಭಾಗದಲ್ಲಿ 2 ಚಿಕ್ಕ ಗಾತ್ರದ ಬಲೂನುಗಳನ್ನ ರಬ್ಬರ್ ಬ್ಯಾಂಡ್ನ ಸಹಾಯದಿಂದ ನಾವು ಅದನ್ನ ಕಟ್ಟಿದ್ದೀವಿ. ಇಲ್ಲಿ ಪ್ಲಾಸ್ಟಿಕ್ ಬಾಟಲಿಯನ್ನ ಕತ್ತರಿಸಿ ಆ ಭಾಗಕ್ಕೆ ನಾವು ರಬ್ಬರ್ ಹಾಳೆ ಅಥವಾ ದೊಡ್ಡ ಗಾತ್ರದ ಬಲೂನನ್ನು ನಾವಿಲ್ಲಿ ಅಳವಡಿಸಿದ್ದೀವಿ. ಈಗ ಈ 2 ಚಿಕ್ಕ ಗಾತ್ರದ ಬಲೂನುಗಳು ಶ್ವಾಸಕೋಶಗಳಂತೆ ವರ್ತಿಸುತ್ತವೆ ಹಾಗೂ ಈ ರಬ್ಬರ್ ಹಾಳೆ ಅಥವಾ ದೊಡ್ಡ ಗಾತ್ರದ ಬಲೂನು ಒಪೆಯಂತೆ ಕಾರ್ಯನಿರ್ವಹಿಸುತ್ತದೆ.
ನೀವು ಗಮನಿಸಬಹುದು, ರಬ್ಬರ್ ಹಾಳೆ ಒಳಭಾಗಕ್ಕೆ ಒತ್ತಿದಾಗ ಬಲೂನುಗಳು ಸಣ್ಣದಾಗುತ್ತವೆ. ಕಾರಣ ಇದರಲ್ಲಿರುವ ಗಾಳಿಯು ಹೊರಹೋಗುತ್ತದೆ. ಯಾವಾಗ ನಾವು ಈ ರಬ್ಬರ್ ಹಾಳೆಯನ್ನ ಕೆಳಮುಖವಾಗಿ ಜಗ್ಗುತ್ತೇವೆಯೋ ಆಗ ವಾತಾವರಣದಲ್ಲಿರುವ ಗಾಳಿ ಇದರಲ್ಲಿ ಪ್ರವೇಶ ಮಾಡಿ ಇದರ ಗಾತ್ರ ದೊಡ್ಡದಾಗುತ್ತದೆ. ನೋಡಿ, ಕೆಳಮುಖವಾಗಿ ಜಗ್ಗಿದಾಗ ದೊಡ್ಡದಾಗುತ್ತೆ ಮತ್ತು ಒಳಮುಖವಾಗಿ ಜಗ್ಗಿದಾಗ ಒತ್ತಿದಾಗ ಅವು ಸಣ್ಣದಾಗುತ್ತವೆ. ಫಲಿತಾಂಶವನ್ನು ನೋಡೋದಾದ್ರೆ ಬಲೂನುಗಳು ಶ್ವಾಸಕೋಶಗಳಂತೆ ವರ್ತಿಸುತ್ತವೆ. ಪ್ಲಾಸ್ಟಿಕ್ ಬಾಟಲಿನ ತಳಭಾಗದಲ್ಲಿರುವ ರಬ್ಬರ್ ಹಾಳೆ ಒಪೆಯಂತೆ ವರ್ತಿಸುತ್ತದೆ. ಹಾಗಾಗಿ ಅದು ಒಳಮುಖವಾಗಿ ಒತ್ತಿದಾಗ ಬಲೂನಿನಲ್ಲಿರುವ ಗಾಳಿಯು ಹೊರಹೋಗುತ್ತದೆ. ಕಾರಣ ಅದು ಸಣ್ಣಗಾಗುತ್ತದೆ. ಬಲೂನಿನಲ್ಲಿ ಗಾಳಿ ಸೇರಿ ದೊಡ್ಡದಾಗುವುದರಿಂದ ಪ್ಲಾಸ್ಟಿಕ್ ಬಾಟಲ್ನ ತಳಭಾಗದಲ್ಲಿರುವ ರಬ್ಬರ್ ಹಾಳೆ ಕೆಳಮುಖವಾಗಿ ಜಗ್ಗುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.